ಯಾವುದು ನಮಗೆ ಗೊತ್ತಿಲ್ಲಪ್ಪ, ಸುಮ್ಮನೆ ಊಹೆ ಯಾಕೆ ಮಾಡಬೇಕು?
ಸರ್, ಪ್ರತ್ಯೇಕವಾಗಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ತಾರಂತ ಈಗ ಡಿ ಸಿ ಎಂ ಸಿ ಎಂ, ಅದ್ರ ಬಗ್ಗೆ ಏನಾದ್ರು?
ಅಲ್ಲ ಸರ್,
ಮಾಡ್ತಾರೆ, ಪ್ರತ್ಯೇಕವಾಗೇ ಮಾಡ್ತಾರೆ. ಈಗ ನಾವು ಡೆಲ್ಲಿಗೆ ಹೋದಾಗ ಒಂದೊಂದು ಸಾರಿ ನಾವು ಪ್ರತ್ಯೇಕವಾಗಿ ಮಾಡ್ತೀವಿ, ನಾವೆಲ್ಲರೂ ಹಂಗೆ ಮಾಡ್ತೀವಿ.
ಅಲ್ಲ ಸರ್, ಹಿರಿಯ ಸಚಿವರಿಗೂ ಕೂಡ ಬುಲಾವ್ ಇದೆ ಅಂತ ತಮ್ಮನ್ನು ಕರೆದಿಲ್ವಾ ಅಂತ ಸರ್?
ಇಲ್ಲ, ಯಾರನ್ನೂ ಯಾರನ್ನೂ ಕರ್ದಂಗೆ ಕರ್ದಂಗಿಲ್ಲ, ಯಾರನ್ನು ಸಚಿವರನ್ನ ಯಾರನ್ನೂ ಕರ್ದಂಗಿಲ್ಲ.
ಹಾಂ ಸರ್. ಹಾಂ ಸರ್.
ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನು ಮಾತ್ರ ಕರೆದಿದ್ದಾರೆ.
ಸರ್, ಈ BJP ಪಾದಯಾತ್ರೆ ಬಗ್ಗೆ ಅವರದೇ ಕೆಲವು ನಾಯಕರು ಅಪಸ್ವರ ಎತ್ತುತ್ತಾ ಇದ್ದಾರೆ.
ಇಲ್ಲ, ಅವ್ರ
ಯತ್ನಾಳ್.
ಯತ್ನಾಳರ್
ಮನೆ ಅವ್ರ ಮನೆ ಅವ್ರನ್ನ ಸರ್ವ ಸರ್ ಮಾಡ್ಕೊಳ್ಳಿ. ಅವ್ರು ಮೊದಲು ನಮಗೆಲ್ಲ ಬುದ್ಧಿ ಹೇಳ್ತಾರಲ್ಲ, ಅವ್ರ ಮನೆ ಸರ್ ಮಾಡ್ಕೊಳ್ಳಿ. ನಾವು ಅವರ ಪಕ್ಷದ ವಿಚಾರವಾಗಿ ನಾವೇನು ಮಾತಾಡೋಕ್ಕೆ ಹೋಗೋದಿಲ್ಲ. ಅವರು ಒಡೆದ ಮನೇನೋ ನಾಲ್ಕು ಬಾಗಿಲು ಐದು ಬಾಗಿಲು ಎಲ್ಲ ಹೇಳ್ತಾರಲ್ಲ, ಅದೆಲ್ಲ ನಮ್ಗೆ ಗೊತ್ತಿಲ್ಲ ಅವರು.
ಸರ್, ಆ ಬಾಂಗ್ಲಾದೇಶದವ್ರದ್ದು ಏನಾಯ್ತು ಸರ್? ಅದು ಬಾಂಗ್ಲಾದೇಶ್ ವಲಸಿಗ ಬಾಂಗ್ಲಾದೇಶರು ಇದಾರಲ್ಲ, ಅವ್ರ ಮೇಲೆ ಯಾವ್ದು
ನೀವೇನಾದ್ರು
ಎಲ್ಲ ನಾವು ನೋಡಿ, ಯಾರು ಬಾಂಗ್ಲಾದೇಶಿಗರು ಅಂತೇಳಿ ಬೆಂಗಳೂರಿಗೆ ಅಥವಾ ಕರ್ನಾಟಕಕ್ಕೆ ಬರ್ತಾರೆ ಅವರನ್ನು ಗುರುತಿಸ್ತೇವೆ.
ರೀತಿಯ ಕ್ರಮ ಆಗ್ತದೆ ಅಂತ ಸರ್?
ಅವ್ರ ಹತ್ರ ಯಾವುದು ವ್ಯಾಲ್ಯೂಡ್ ಡಾಕ್ಯುಮೆಂಟು, ಪಾಸ್ಪೋರ್ಟು, ವೀಸಾ ಇವೆಲ್ಲ ಇಲ್ಲದೆ ಹೋದರೆ ಅವರನ್ನು ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿ ಡಿಟೆನ್ಷನ್ ಸೆಂಟ್ರಿಗೆ ಕಳಿಸ್ತೇವೆ.
ಹ್ಞೂ ಸರ್.
ಡಿಟೆನ್ಷನ್ ಸೆಂಟ್ರಿಗೆ ಕಳಿಸಿದ ಮೇಲೆ ಅವರ ಬಾಂಗ್ಲಾದೇಶದ ಹೈಕಮಿಷನ್ಗೋ ಅಂಬಾಸಿಡರ್ಗೋ ತಿಳಿಸ್ತೀವಿ, ಈ ಥರ ನಿಮ್ಮ ಪ ನಿಮ್ಮ ದೇಶದ ಪ್ರಜೆಗಳು ಈ ರೀತಿ ನಾವು ಅರೆಸ್ಟ್ ಮಾಡಿದ್ದೀವಿ, ಅವರನ್ನು ಡಿಪೋರ್ಟ್ ಮಾಡಬೇಕು, ನೀವು ಪರ್ಮಿಷನ್ ಕೊಡಬೇಕು ಅಂತೇಳಿ ಅವ್ರಿಗೆ ಕೇಳ್ತೀವಿ. ಅವರು ಅವ್ರು ಇದು ನಿರಂತರವಾಗಿ ನಡೀತಾ ಇರುತ್ತೆ, ಡೈಲಿ ಬೇಸಿಸ್ ಇವೆಲ್ಲ ನಡೀತಾ ಇರ್ತವೆ.
ಪರಿಣಾಮಕಾರಿಯಾಗಿ ಅವ್ರ ಮೇಲೆ ಆಕ್ಷನ್ ಆಗ್ತಾ ಇಲ್ಲ ಅನ್ನುವಂಥದ್ದು ಸರ್ ಅಭಿವೃದ್ಧಿ.
ಆ್ಯಕ್ಷನ್ ಅಂದರೆ ನಾವು ಅವ್ರನ್ನೇನು ಹೊಡೆದು ಇಲ್ಲಿ ಬಡ್ದು ಅದನ್ನು ಅಥವಾ ಕೇಸ್ ಬುಕ್ ಮಾಡಿ ಅವ್ರನ್ನ ಡಿ ರಿಟೈನ್ ಮಾಡಿ ಪ ಜೈಲಿಗೆ ಹಾಕೋಕ್ಕಾಗೋದಿಲ್ಲ.
ಹಾಂ ಸರ್.
ಅವ್ರನ್ನ ಡಿಟೆನ್ಷನ್ ಸೆಂಟರ್ನಲ್ಲಿ ಇಟ್ಕೊಂಡು ವಾಪಸ್ ಕಳಿಸ್ಬೋದು ಅಷ್ಟೇ.
ಮಾಜಿ ಕಮಿಷನರ್ ಆದಂಥ ಭಾಸ್ಕರ್ ರಾವ್ ಹೇಳಿದ್ದಾರೆ, ತುಂಬಾ ದಿನಗಳಿಂದ ಇದೆ ಇದು, ರಾಜಕೀಯ ವ್ಯವಸ್ಥೆ ಇದೆ, ಹಾಗಾಗಿ ಯಾರಿಗೂ ಕೂಡ ಇಲ್ಲಿಂದ ಕಳ್ಸಕ್ಕೆ ಸಾಧ್ಯನೇ ಆಗಲ್ಲ ಅವ್ರನ್ನ ಅಂತಿದ್ದಾರೆ ಸರ್.
ಅದೇ ಅವರಿದ್ದಾಗ ಆಗಿರಲಿಲ್ಲ, ಈಗ ಮಾಡ್ತಾ ಇದ್ದೀವಿ.
ಸರ್ ಹಾಂ ಸರ್.
ಸರ್, ಇವತ್ತು ನಾಳೆ
ಹಾಂ, ಅವ್ರು ಕಮಿಷನ್ರ್ ಇದ್ದಾಗ ಮಾಡೋಕ್ಕಾಗಿರಲಿಲ್ಲ ಅಂತ ಒಪ್ಕೊಂಡಂಗಾಯ್ತಲ್ಲ ಅವರು, ಅದಕ್ಕೆ ಈಗ ಮಾಡ್ತಾ ಇದ್ದೀವಿ.
ಹಾಂ ಸರ್. ಅಲ್ಲ, ರಾಜಕೀಯ ನಿನ್ನೆ ಸೂಲಿಬೆಲೆ ಹತ್ರ ಇದ್ದ ದಾಳಿ ಆಗಿದೆ ಸರ್, ಅವ್ರ ಪೊಲೀಸ್ ದಾಳಿ ಆಗಿದೆ ಅವ್ರ.
ಸರ್ ಈಗ ಸರ್ ಈಗ BJP
ನೋಡಿ, ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆಯನ್ನು ಭಾಳ ಕಠಿಣವಾಗಿ ನಾವು ಮಾಡ್ತಾ ಇದ್ದೇವೆ.
ಹಾಂ ಸರ್.
ಯಾವುದೇ ಕಾನೂನಿಗೆ ವಿರುದ್ಧವಾಗಿ ಯಾರೇ ಇರಲಿ ಅವ್ರನ್ನ ನಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಆದ್ದರಿಂದ ಯಾರು ನೀವು ಹೇಳಿದವರು ಹೆಸರುಗಳೆಲ್ಲ ಅವೆಲ್ಲ ಬರ್ತಾ ಇರ್ತಾವೆ, ದಿನನಿತ್ಯ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ.
ಸರ್, ರಾಜ್ಯ BJP ನಾಯಕರು ಇವತ್ತು ನಾಳೆ ನೆರೆಪೀಡಿತ ಪ್ರದೇಶಗಳಿಗೆ ಹೋಗ್ತಾ
ಸರ್
ಪ್ರದೇಶಗಳೇ
ಇದ್ದಾರೆ ಸರ್.
ಅವ್ರಿಗೊಂದು
ಅಲ್ಲ,
ನೀವೇನಾದ್ರು ಕ್ರಮ ಕೈಗೊಂಡಿದ್ದೀರಾ ಸರ್?
ಹೇಳಿ ಅಂತ ಹೇಳಿ, ಒಂದು ಅವ್ರಿಗೊಂದು ಹೇಳಿ ಅಂತ ಹೇಳಿ
ಆ ಕೆಲಸ ಅವರು ಇನ್ನೂ ಮೊದಲೇ ಮಾಡಬೇಕಾಗಿತ್ತು,
ಏನು ಹೇಳೋದು ಅವ್ರಿಗೆ?
ಹೇಳಿ, ಅದರಲ್ಲೇನಿದೆ
ಈಗ ಪ್ರಾರಂಭ ಮಾಡಿದ್ದಾರೆ ಅವರು.
ಮಾತಾಡಿ.
ಯಾಕೆಂದರೆ ಈಗ ಪಾದಯಾತ್ರೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಅವರು ಈ ಈ ಯಾತ್ರೆನೂ
ನಮ್ಮನೆ ಭಾಗದಲ್ಲಿರಲ್ಲ ಅಂತ
ಪರವಾಗಿಲ್ಲ ಪರವಾಗಿಲ್ಲ,
ಮುಗಿಸ್ಬಿಡೋಣ ಅಂತ
ನಮ್ಮ ಮನೆ
ಅಲ್ಲ ಸರ್, ಈಗ ನೀವು ಸರ್ಕಾರದವರು ಅಂದ್ರೆ ನೀವು ಕೂಡ ಆ ಥರ ಪ್ರ- ಪ್ರದೇಶಗಳಿಗೆ ಭೇಟಿ ಮಾಡಿ
ಹೇಳಿ ಒಂದ್ಸರಿ ಹೇಳಿ ಸರ್ ಕಡೆಯಿಂದ ಅವ್ರು.
ಅವ್ರು ಏನಂತಾರೆ ಗೊತ್ತಾ? ಡಿ ಸಿ ಎಮ್ ಇನ್ಸ್ಟ್ರಕ್ಷನ್ ಕೊಟ್ಟರೆ ನಾನು ಹೆಂಗೆ
ತಂಡ ರಚನೆ ಮಾಡ್ಬೇಕಿತ್ತು, ಅವ್ರು ಮಾಡ್ತಾ ಇದ್ದಾರೆ, ನೀವೇನಾದ್ರೂ ಮಾಡೋದು
ಏ
ಮಾಡೋಕ್ಕಾಗುತ್ತೆ ಅಂತಾರೆ ಇವ್ರಿಗೆ.
ಚಾನ್ಸಸ್ ಇದೆ?
ಅವ್ರಿಗೇನು ಗೊತ್ತ್ರಿ, ನಿಮಗೂ ಗೊತ್ತಿಲ್ಲ ಅವ್ರಿಗೂ ಗೊತ್ತಿಲ್ಲ.
ಹಾಂ
ನಾವು ಜಿಲ್ಲಾವಾರು ಎಲ್ಲ ಎಲ್ಲೆಲ್ಲಿ ಪ್ರವಾಹ ಆಗ್ತಾ ಇದೆ,
ಹಾಂ
ಡಿ ಸಿ ಎಮ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರೆ ಏನು ಮಾಡೋದು
ಜಿಲ್ಲಾ ಮಂತ್ರಿಗಳಿಲ್ವಾ, ಜಿಲ್ಲಾ ಮಂತ್ರಿಗಳಿದ್ದಾರೆ, ಆ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ಪರವಾಗಿಲ್ಲ ಕೊಡು, ಹಂಗೆ ಹೋಗೋದು ಬಿಡೋಣ ಬಿಡಿ, ಕೇಳಿ ಅದರಲ್ಲೇನಿದೆ.
ನಾವು ಬೇರೆ ಅವ್ರನ್ನ ಅವರು ಅವರು ಹೋಗ್ಬೇಕಷ್ಟೇ, ನಾವು ಆಗಲೇ ಅಲ್ಲೇ ಇದ್ದೀವಲ್ಲ. ನಾವು ಪ್ರತಿ ಜಿಲ್ಲಾ ಮಂತ್ರಿಗಳಿಗೆ ಕ್ಯಾಬಿನೆಟ್ಟಲ್ಲಿ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಅವರು ಎಲ್ಲ ಅವರವ್ರ ಜಿಲ್ಲೆನಲ್ಲಿ ಎಲ್ಲೆಲ್ಲಿ ಪ್ರವಾಹ ಆಗ್ತದೆ ಅಲ್ಲೇ ಕ್ಯಾಂಪ್ ಮಾಡಿದ್ದಾರೆ. ಕೃಷ್ಣ ಬೈರೇಗೌಡರು ರೆವಿನ್ಯೂ ಮಿನಿಸ್ಟ್ರು ಎಲ್ಲ ಜಿಲ್ಲೆಗಳಿಗೂ ಭೇಟಿ ಕೊಡ್ತಿದ್ದಾರೆ, ಸೂಕ್ತವಾದ ಆದೇಶಗಳು ಕೊಡ್ತಿದ್ದಾರೆ, ಪರಿಹಾರ ಕೊಡ್ತಿದ್ದಾರೆ. ಸರ್ಕಾರ ಇದನ್ನು ನಿರಂತರವಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದೆ ಈ ಪರಿಹಾರ ಈ ಈ ಪ್ರವಾಹದ ಸಂದರ್ಭದಲ್ಲಿ.
Okay sir, thank you sir.